ಜಿಎಂಎಂ ನ್ಯೂಸ್ಗೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕಿನ ಶ್ರೀ ಗುರು ಆದಿಜಾಂಬವಂತ ಸ್ವಾಮಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘ ಹಾಗೂ ಕರ್ನಾಟಕ ಮಾದಿಗ ದಂಡೋರ ಶಿಡ್ಲಘಟ್ಟ ತಾಲೂಕು ಶಾಖೆ ವತಿಯಿಂದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆವನಿ ಬೆಟ್ಟದ ಶ್ರೀ ಗುರು ಆದಿಜಾಂಬವಂತ ಸ್ವಾಮಿ ಜಾತ್ರಾ ಮತ್ತು ಪೂಜಾ ಮಹೋತ್ಸವಕ್ಕೆ ಶಿಡ್ಲಘಟ್ಟ ತಾಲೂಕಿನಿಂದ ನೂರಾರು ಜನ ಭಕ್ತಾದಿಗಳು ತೆರಳಿದರು.
ಗುರು ಆದಿಜಾಂಬವಂತ ಕಟ್ಟಡ ಕಾರ್ಮಿಕ ನಿರ್ಮಾಣದ ಕಟ್ಟಡ ಕಾರ್ಮಿಕ ಸಂಘ ಹಾಗೂ ಕರ್ನಾಟಕ ಮಾದಿಗ ದಂಡೋರ ವತಿಯಿಂದ ಇವತ್ತು ಮುಳಬಾಗಿಲು ತಾಲೂಕಿನ ಆವಣಿ ಬೆಟ್ಟದಲ್ಲಿ ಆದಿ ಶ್ರೀ ಗುರು ಆದಿಜಾಂಬವಂತ ಸ್ವಾಮಿ ಆ, ದೇವಸ್ಥಾನಕ್ಕೆ ವಿಶೇಷ ಜಾತ್ರಾ ಮಹೋತ್ಸವ ಮತ್ತು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇವತ್ತು ಶಿಡ್ಲಘಟ್ಟ ತಾಲೂಕಿಂದ ನೂರಾರು ಭಕ್ತಾದಿಗಳು ದೇವಸ್ಥಾನಕ್ಕೆ ತೆರಳಿ ಇವತ್ತು ದೇವಸ್ಥಾನದ ಒಂದು ದರ್ಶನವನ್ನು ಪಡೆದುಕೊಂಡು ಬರೋದಕ್ಕೆ ಇವತ್ತು ಎಲ್ಲ ಹೊರಟಿದ್ದಾರೆ. ಎಲ್ಲರಿಗೂ ಹೋಗ್ತಿರೋದಕ್ಕೆ ಎಲ್ಲ ಆ, ಭಕ್ತಾದಿಗಳಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ಸ್ವಾಮಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದಿಂದ ಆವಣಿ ಬೆಟ್ಟದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಎಲ್ಲರೂ ಸಂಘದ ವತಿಯಿಂದ, ಕರ್ನಾಟಕ ಮಾದಿಗ ದಂಡೋರ ಸಂಘದಿಂದ ಎಲ್ಲರೂ ಶಿಡ್ಲಘಟ್ಟದಿಂದ ಜಾತ್ರಾ ಮಹೋತ್ಸವಕ್ಕೆ ಹೊರಡುತ್ತಿದ್ದೇವೆ.
ಗುರು ಆದಿಜಾಂಬವಂತ ಕಟ್ಟಡ ಕಾರ್ಮಿಕ ನಿರ್ಮಾಣದ ಕಟ್ಟಡ ಕಾರ್ಮಿಕ ಸಂಘ ಹಾಗೂ ಕರ್ನಾಟಕ ಮಾದಿಗ ದಂಡೋರ ವತಿಯಿಂದ ಇವತ್ತು ಮುಳಬಾಗಿಲು ತಾಲೂಕಿನ ಆವಣಿ ಬೆಟ್ಟದಲ್ಲಿ ಆದಿ ಶ್ರೀ ಗುರು ಆದಿಜಾಂಬವಂತ ಸ್ವಾಮಿ ಆ, ದೇವಸ್ಥಾನಕ್ಕೆ ವಿಶೇಷ ಜಾತ್ರಾ ಮಹೋತ್ಸವ ಮತ್ತು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇವತ್ತು ಶಿಡ್ಲಘಟ್ಟ ತಾಲೂಕಿಂದ ನೂರಾರು ಭಕ್ತಾದಿಗಳು ದೇವಸ್ಥಾನಕ್ಕೆ ತೆರಳಿ ಇವತ್ತು ದೇವಸ್ಥಾನದ ಒಂದು ದರ್ಶನವನ್ನು ಪಡೆದುಕೊಂಡು ಬರೋದಕ್ಕೆ ಇವತ್ತು ಎಲ್ಲ ಹೊರಟಿದ್ದಾರೆ. ಎಲ್ಲರಿಗೂ ಹೋಗ್ತಿರೋದಕ್ಕೆ ಎಲ್ಲ ಆ, ಭಕ್ತಾದಿಗಳಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.